ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಕ್ಯಾನ್ಸರನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಇರುವಂಥ Simarouba ಅನ್ನೋ ಒಂದು ಮರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ 2 ವರ್ಷದ ಹಿಂದೆ. ತುಂಬ ಜನ ಅದನ್ನು ನೋಡಿ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು ಅಂತ ಹೇಳಿದರು. ಆಮೇಲೆ ಬಹಳಷ್ಟು ಜನ ನನಗೆ ಕರೆ ಕೂಡ ಮಾಡಿದ್ರು. ಅದರಲ್ಲಿ ಎಲ್ಲ ವಿವರಗಳನ್ನು ಕೊಟ್ಟಿದ್ದೀನಿ. ಆ ವಿಡಿಯೋದ ಲಿಂಕ್ ಕೂಡ ಇಲ್ಲಿದೆ. ಶ್ಯಾಮ್ ಸುಂದರ್ ಜೋಶಿ ಅಂತ ಡಾಕ್ಟರ್ ಇದ್ದಾರೆ, ತುಂಬ ಒಳ್ಳೆಯ ಡಾಕ್ಟರು. ಅವ್ರ ಹತ್ರ ಹೋಗಿ ಅವ್ರು ಅದ್ರ ಮೇಲೆ ತುಂಬ ವರ್ಷಗಳಿಂದ ರಿಸರ್ಚ್ ಮಾಡಿ ಅದನ್ನು ಒಂದು ಆ ಮರದ ಬಗ್ಗೆ, ಆ ಮರದ ಎಲೆಗಳ ಏನೇನು ಗುಣಪಡಿಸುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾದ ಒಂದು ಸಂಶೋಧನೆಯನ್ನು ಮಾಡಿದ್ದಾರೆ. ಅವರನ್ನೇ ಹೋಗಿ ಭೇಟಿಯಾಗಿ. ಹಾಗಂತ ಹೇಳಿ ನನಗೆ ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಎಷ್ಟೋ ಜನ ತುಂಬ ವಿಷಯಗಳನ್ನ ಕೇಳ್ತಾರೆ. ಈಗ ಅವ್ರ ಹತ್ರ ಬೀಜ ಸಿಗುತ್ತಾ, ಸಸಿ ಸಿಗುತ್ತಾ ಅಂತ ಅಂಥದಕ್ಕೆಲ್ಲ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಅವರು ತುಂಬ ಹಿರಿಯರು. ಆಮೇಲೆ ಅವ್ರ ಹತ್ರ ಆ ಪೌಡರ್ ಬೇಕಂದರೆ ಹೋಗಿ. ಅಂದರೆ ಈಗ ಯಾರೋ ಒಬ್ರು ಕ್ಯಾನ್ಸರಿಂದ ಬಳಲ್ತಿದ್ದಾರೆ ಅಂತ ಆದರೆ ಅವರಿಗೆ ಪುಡಿ ಬೇಕು ಅಂದರೆ ಅಥವಾ ಅವರಿಗೆ ಒಂದು ಟ್ರೀಟ್ಮೆಂಟ್ ಬೇಕು ಅಂದರೆ ಮಾತ್ರ ಹೋಗಿ. ಈಗ ಆ ಬೀಜ ಕೊಡಿ ಸರ್ ಅಂತ ಹೋಗಬೇಡಿ ದಯವಿಟ್ಟು ಅಂತ ಹೇಳೋಕ್ಕೆ ವಿಡಿಯೋ ಮಾಡಿದೆ ಒಂದು. ಆಮೇಲೆ ಅದು ಮರದ ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾಯಿದ್ರು, ಕಮೆಂಟ್ಸ್ ಇರ್ಬೋದು ಅಥವಾ ನನಗೆ ಯಾರೋ ಕರೆ ಮಾಡಿದಾಗ ಕೇಳ್ತಾಯಿದ್ರು. ಅದ್ರ ಬಗ್ಗೆ ಎಲ್ಲ ಒಂದಿಷ್ಟು ವಿವರಗಳನ್ನು ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಶ್ಯಾಮ್ ಸುಂದರ್ ಜೋಶಿ ಅವ್ರ ಬಗ್ಗೆ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ, ಗೂಗಲ್ನಲ್ಲಿ ಹುಡುಕಿ. ಅಲ್ಲಿ ಬೆಂಗಳೂರಲ್ಲಿ ಇರ್ತಾರೆ ಅವರು. ಅವರ ನಂಬರ್ ಎಲ್ಲ ಕೊಟ್ಟಿದ್ದೀನಿ ನಾನು. ಆ ನಂಬರ್ಗೆ ವಾಟ್ಸಪ್ ಮಾಡಿ ಇಲ್ಲ ಕಾಲ್ ಮಾಡಿ ಕೇಳ್ಕೊಳ್ಳಿ. 1 ಗಂಟೆಯಿಂದ 3 ಗಂಟೆ ಒಳಗೆ ಇರ್ತಾರೆ ಅವರು. ಸೊ ಅಲ್ಲಿ ಹೋಗಿ ನೀವು ಅವ್ರನ್ನ ಭೇಟಿ ಆಗ್ಬೋದು. ಯಾವುದೇ ಥರ ಡಾಕ್ಯುಮೆಂಟ್ ತೊಗೊಂಡು ಹೋಗೋದು ಬೇಡ. ಅವ್ರ ಹತ್ರ ನೀವು ಹೋಗಿ ಆಮೇಲೆ ವಾಟ್ಸಪ್ಪಲ್ಲಿ ಡಾಕ್ಯುಮೆಂಟ್ಸ್ ಕಳಿಸಿದ್ರು ಸಾಕು. ಆಮೇಲೆ ಇದು ಬರೀ ಕ್ಯಾನ್ಸರ್ ಆದರಷ್ಟೇ ಹೋಗೋದು ಅಂತ ಅಲ್ಲ, ಯಾರು ಬೇಕಾದವರು ಅದನ್ನ ಪೌಡರ್ನ ತೊಗೋಬೋದು. ನಾನು ಕೂಡ ತೊಗೊಂಡಿದ್ದೀನಿ. ಒಳ್ಳೆಯ ಅದು ನಮ್ಮ ಏನಂತಾರೆ ಅದಕ್ಕೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಅದು ಬಲಪಡಿಸುತ್ತೆ, ಅದು ಮಾತ್ರ ಸತ್ಯ. ಆಮೇಲೆ ಇನ್ನೊಂದು ಪ್ರಶ್ನೆ ಏನಂದರೆ, ಬೀಜಗಳೆಲ್ಲಿ ಸಿಗುತ್ತೆ Simarouba ಅಥವಾ ಲಕ್ಷ್ಮಿ ತರುವುದು ಬೀಜಗಳು ಅಂತ. ಆ ಬೀಜಗಳನ್ನು ನೀವು ಆನ್ಲೈನ್ ತರಿಸ್ಕೊಳ್ಳಿ. ಆನ್ಲೈನ್ ಸುಮಾರು ಜನ ಮಾರ್ತಾರೆ, ಅಮೆಜಾನ್ನಲ್ಲಿ ಇರ್ಬೋದು ಅಥವಾ ಬೇರೆ ಯಾವುದೋ ಒಂದು ಗೂಗಲಲ್ಲಿ ಹುಡುಕಿ ಅದನ್ನೆಲ್ಲ. ಗೂಗಲಲ್ಲಿ ಎಲ್ಲ ಹುಡುಕ್ಬೋದಲ್ವ, ಅಪ್ಪ ಅಮ್ಮನ ಅಂದ್ಬಿಟ್ಟು. ಸೊ ಅದು ಸಿಗುತ್ತೆ. ಆಮೇಲೆ ಮೊನ್ನೆ ನಾನು GKVK ಹೋಗಿದ್ದೆ, ಕೃಷಿ ವಿಜ್ಞಾನ ಕೇಂದ್ರ. ನೀವು ಇನ್ನೂ ಹೋಗಿಲ್ಲ ಅಂದರೆ ಬೆಂಗಳೂರಲ್ಲಿದೆ, ಹೋಗಿ. ಅಲ್ಲಿ ಶ್ಯಾಮಸುಂದರ್ ಜೋಶಿ ಸರ್ ತುಂಬ ಮರಗಳನ್ನು ಹಚ್ಚಿಬಿಟ್ಟಿದ್ದಾರೆ. ಅಂದರೆ ನೀವು ಎಲ್ಲಿ ನೋಡಿದಲ್ಲಿ ಅಲ್ಲಿ Simarouba ಮರಗಳು ಕಾಣ್ತವೆ ನಿಮಗೆ. ದೊಡ್ಡ ದೊಡ್ಡ ವಿಶಾಲ ರಾಕ್ಷಸ ಗಾತ್ರದ ಮರಗಳಿದ್ದಾವೆ ಅಲ್ಲಿ. ಸೊ ಅಂಥ ಒಂದು ಮರದ ಕೆಳಗೆ ನಿಂತ್ಕೊಂಡು ನಾನು ಒಂದಿಷ್ಟು ಬೀಜಗಳನ್ನು ಸಂಗ್ರಹ ಮಾಡ್ಕೊಂಡು ಬಂದೆ. ನೀವು ಕೂಡ ಸಮಯ ಸಿಕ್ಕರೆ ಅಥವಾ ಅವಕಾಶ ಸಿಕ್ಕರೆ ದಯವಿಟ್ಟು ಹೋಗಿ ಬನ್ನಿ. ಬರೀ ಬೀಜಗಳು ಬೇಕಾ ಅಂತ ಆದರೆ, ಇಲ್ಲ ಅಂದರೆ ಶ್ಯಾಮಸುಂದರ್ ಜೋಶಿ ಅವ್ರ ಹತ್ರ ನೀವು ಪೌಡರ್ ತೊಗೊಂಡ್ರೆ ಅವರು ಸ್ವಲ್ಪ ಬೀಜಗಳನ್ನು ಕೊಡ್ತಾರೆ. ಅದು ಯಾವಾಗಲೂ ಕೊಡಲ್ಲ, ಕೆಲವೊಂದಿಷ್ಟು ಸಮಯದಲ್ಲಿ ಅವ್ರ ಹತ್ರ ಲಭ್ಯ ಇದ್ದರೆ ಮಾತ್ರ ಕೊಡ್ತಾರೆ. ಆ ವಿಡಿಯೋ ಯಾಕೆ ಮಾಡಿದ್ದೆ ಅಂದರೆ, ನಾನು ಅದು ರೈತರಿಗೂ ಅನುಕೂಲ ಆಗುತ್ತೆ, ಆಮೇಲೆ ಇದನ್ನು ಒಂದು ಉತ್ಪನ್ನ ಆಗಿ ಕೂಡ ರೈತ ಮಾರ್ಬೋದು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು, ಅಂದರೆ ಅದನ್ನು ನೀವು ಬೆಳೆಸಿ ಒಂದು 4-5 ವರ್ಷ ಆದಮೇಲೆ, ಅಂದರೆ ಅದು ಹೂ ಬಿಟ್ಟು ಆದಮೇಲೆ ಅದರಲ್ಲಿ ಒಂದು ಔಷಧಿ ಶಕ್ತಿ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದು ನೆನಪು ನನಗೆ. ಅದಾದಮೇಲೆ ಆ ಎಲೆಯನ್ನು, ಆಮೇಲೆ ಎಲೆಯ ತೊಗಟೆ ಅದೇನು ಇರುತ್ತಲ್ಲ ಅದೆಲ್ಲನೂ ಪೌಡರ್ ಮಾಡಿ, ಅಂದರೆ ಪುಡಿ ಮಾಡಿ ಅದನ್ನು ನೀವು ಮಾರಬಹುದು ಕೂಡ ಬೇರೆಯವ್ರಿಗೆ. ಒಬ್ಬರು ರೈತರು ಕೂಡ ಕಾಲ್ ಮಾಡಿದ್ರು, ನನಗೆ ಕರೆ ಮಾಡಿದ್ರು. ಅವರು ತುಂಬ ನನ್ನ ಹತ್ರ ಮರಗಳಿವೆ, ನನಗೆ ಮಾರ್ಕೆಟಿಂಗ್ ಮಾಡಬೇಕು, ನಾನು ಹೆಂಗೆ ಮಾರೋದು ಹೇಳ್ಕೊಡಿ ಅಂತ. ಹೆಂಗೆ ಮಾರೋದು ಅಂದರೆ ನೀವು ಇಷ್ಟೊಂದು ಆಯ್ಕೆಗಳಿದಾವಲ್ಲ, ಯೂಟ್ಯೂಬ್ನಲ್ಲೇ ಹೇಳಿ ನಿಮ್ಮ ಮರಗಳ ಬಗ್ಗೆ, ನೀವು ಮಾಡ್ತಿರೋದ್ರ ಬಗ್ಗೆ. ಆಗಲೇ ತುಂಬ ಜನ ಈಗ ನನ್ನನ್ನು ಹೆಂಗೆ ಎಲ್ಲರೂ ಕೇಳ್ತಿದ್ದಾರೆ, ಅದೇ ಥರ ನಿಮ್ಮ ಹತ್ರನೂ ಬರ್ತಾರೆ. ಈಗ ಹಂಗೆ ನೋಡಿದರೆ ಮಾರುಕಟ್ಟೆ ತುಂಬ ಸುಲಭ ಈಗ, ಅಂದರೆ ಮಾರೋದು ತುಂಬ ಸುಲಭ ಅಂತ ನನ್ನ ಅಭಿಪ್ರಾಯ. ಅಂದರೆ ನೀವು ಒಳ್ಳೆಯದನ್ನೇ ಮಾರ್ತಿದ್ರಲ್ವ, ಆರೋಗ್ಯಕರವಾಗಿದ್ದನ್ನು, ಯಾರಿಗೋ ಉಪಯೋಗ ಆಗೋದನ್ನೇ ಮಾರ್ತಾಯಿದ್ರೆ. ಸೊ ಯಾಕೆ ಆ ಹಿಂಜರಿಕೆ? ನಿಮ್ಮದು ಒಂದು ಯೂಟ್ಯೂಬ್ ಚಾನಲ್ ಮಾಡಿ, ಅದ್ರ ಮೂಲಕ ಶುರು ಮಾಡಿ ಅಂತ ಹೇಳಕ್ಕೆ ಬಯಸ್ತೀನಿ. ಯೂಟ್ಯೂಬ್ ಚಾನಲ್ ಹೆಂಗೆ ಮಾಡೋದು ಅಂತ ಕೇಳಿದರೆ ಅದಕ್ಕೂ ಬೇಕಂದರೆ ಹೇಳ್ಕೊಡ್ತೀನಿ. ಗೊಬ್ಬರ ಗಿಡದ ಬಗ್ಗೆನೂ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದು ತುಂಬ ವೈರಲ್ ಆಗಿತ್ತು. ಆಮೇಲೆ ತುಂಬ ಜನ ನನಗೆ ಕರೆ ಮಾಡ್ತಿದ್ರು. ನಾನು ಎಷ್ಟೋ ಜನರ ಕರೆಗಳನ್ನು ಸ್ವೀಕರಿಸೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಆದರೆ Simarouba ಅನ್ನು ನೋಡಿ ಮಾಡಿದವ್ರ ಜೊತೆ ಮಾತಾಡ್ತೀನಿ, ಯಾಕಂದರೆ ಅವ್ರು ಆಲ್ರೆಡಿ ಪಾಪ ಬೇಜಾರಲ್ಲಿರ್ತಾರೆ, ಏನೋ ಒಂದು ಅವ್ರಿಗೆ ಸಮಸ್ಯೆ ಆಗಿರ್ಬೋದಲ್ಲ ಅಂತ ಹೇಳಿ ಅನ್ನೋ ಕಾರಣಕ್ಕೆ. ಆದರೂ ಕೂಡ ಕೆಲವು ಜನ ಈಗ ಅದು ನಾನೇ ವೈದ್ಯನೇನೋ ಅನ್ನೋ ಥರ ಕೆಲವೊಂದು ಪ್ರಶ್ನೆ ಕೇಳ್ತಿರ್ತಾರೆ. ನಾನು ವೈದ್ಯ ಅಲ್ಲ, ಯಾಕಂದರೆ ಕೆಲವೊಬ್ರು ಕೇಳ್ತಾರೆ ಸಕ್ಕರೆ ಕಾಯಿಲೆ ಇದೆ ನಾನು ತೊಗೋಬೋದಾ, ಅಥವಾ ಈಗ ಈ ಸ್ಟೇಜಲ್ಲಿದೆ, ಯಾಕಂದರೆ ನನಗದು ಗೊತ್ತಿಲ್ಲ, ನಾನು ಬರೀ ಆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ನೀವು ದಯವಿಟ್ಟು ಜೋಶಿ ಸರ್ ಹತ್ರ ಹೋಗಿ ಅವ್ರ ಹತ್ರನೇ ಮಾತಾಡಿ, ತಗೊಳ್ಳಿ, ಗುಣ ಆಗುತ್ತೆ ಖಂಡಿತ. ಅದೊಂದು ನಂಬಿಕೆ ಇಟ್ಕೊಂಡು ಹೋಗಿ ಅಷ್ಟೇ. ಸೊ ಈ ಒಂದು Simarouba ಬಳಸಿದವರು ಅಥವಾ ನಿಮ್ಮದು ಏನಾದರೂ ಅಭಿಪ್ರಾಯ ಅಥವಾ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದು ಆ ಥರ ನಿಮ್ಮ ಹತ್ರ ಮರಗಳಿದ್ದರೆ ಹೇಳಿ, ದಯವಿಟ್ಟು ನಿಮ್ಮ ಬಗ್ಗೆನೂ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮಗೂ ಯಾರಾದರೂ ಬೇಕಾದವರು ನಿಮ್ಮನ್ನು ಕೂಡ ಕಾಣ್ಬೋದು ಅಥವಾ ನಿಮಗೆ ಕರೆ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.